ನಾನು ಡಾಕ್ಟರ್ ಶ್ರೀನಿವಾಸ್ ರೇವಣ್ಕರ್, ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಔಷಧಿ ಗುಣಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾವು Antibiotic ದುರುಪಯೋಗದ ಬಗ್ಗೆ ಕೆಲವು ಪ್ರಮುಖ ಅಂಶಗಳನ್ನು ತಿಳಿದುಕೊಳ್ಳೋಣ. ಆಂಟಿಬಯೋಟಿಕ್ಸ್ ಈಗ ನಮ್ಮಲ್ಲಿ ಹಲವಾರು ಔಷಧಿಗಳನ್ನು ನಾವು ಉಪಯೋಗಿಸ್ತಿದ್ದೇವೆ. ಕಾಯಿಲೆಗಳಿಗೆ, ಬೇರೆ ಬೇರೆ ಥರ ಕಾಯಿಲೆಗಳಿಗೆ, ತಲೆನೋವು, ಕಣ್ಣು, ಹೀಗೆ ಬೇರೆ ಬೇರೆ ಥರ ಔಷಧಿಗಳನ್ನು ಉಪಯೋಗಿಸ್ತಾ ಇರ್ತೇವೆ. ಅದರಲ್ಲಿ ಆಂಟಿಬಯೋಟಿಕ್ಸ್ ಬಹಳಷ್ಟು ಕಡೆಗೆ ನಾವು ಉಪಯೋಗಿಸೋದನ್ನು ಕಂಡಿರುತ್ತೇವೆ. ಬ ಬ ಆದರೆ ಏನಾಗ್ತಾ ಇದೆ ಅಂದರೆ, ತೊಂದರೆ ಅಂದರೆ ಭಾಳಷ್ಟು ಜನ ಅವಶ್ಯಕತೆ ಇಲ್ಲದೇ ಆ್ಯಂಟಿಬಯೋಟಿಕ್ಸ್ಗಳನ್ನು ಉಪಯೋಗಿಸೋದು ಭಾಳ ಭಾಳ ಸ್ಥಿತಿಗಳಲ್ಲಿ ಕಂಡುಬರ್ತೇವೆ. ಅದರಿಂದಾಗಿ ಈ ಆ್ಯಂಟಿಬಯೋಟಿಕ್ಸ್ಗಳನ್ನು ಸರಿಯಾಗಿ ಪ್ರಮಾಣದಲ್ಲಿ, ಸರಿಯಾದ ಕಂಡೀಷನ್ಗಳಲ್ಲಿ ಉಪಯೋಗಿಸೋದನ್ನು ಅಳವಡಿಸಿಕೊಳ್ಳೋದು ಬಹಳ ಮುಖ್ಯವಾಗಿರುತ್ತದೆ. ಫಾರ್ ಎಕ್ಸಾಂಪಲ್, ಈಗ ನಮಗೆ ಶೀತ, ಜ್ವರ, ಕೆಮ್ಮು ಈ ಥರ ಕಾಯಿಲೆಗಳು ಬಂದಾಗ ನಾವು ಸುಮ್ಮನೆ ಫಾರ್ಮಸಿ ಕಡೆಗೆ ಹೋಗ್ತೀವಿ. ಅಲ್ಲಿ ನಾವು ಅವರು ಒಂದು ನಾಲ್ಕೈದು ಔಷಧಿಗಳನ್ನು ಕೊಡ್ತಾರೆ, ಅದರಲ್ಲಿ ಒಂದು Antibiotic ಇರ್ತದೆ. ಆ್ಯಕ್ಚುಲಿ ನೋಡಬೇಕಾದ್ರೆ ಆ್ಯಂಟಿಬಯೋಟಿಕ್ಸನ್ನು ಆ ಕಂಡೀಷನಲ್ಲಿ ಯೂಸ್ ಮಾಡಬಾರ್ದು. ಆ್ಯಕ್ಚುಲಿ ಯೂಸ್ ಮಾಡಲಿಕ್ಕೆ ಅವಶ್ಯಕತೆ ಇರುವುದಿಲ್ಲ. ಆದರೂ ನಾವು ಏನು ಮಾಡಿಬಿಡ್ತೀವಿ, ಆ್ಯಂಟಿಬಯೋಟಿಕ್ಸನ್ನು ತಗೋತೀವಿ. ಇದರಿಂದ ಯಾವುದು ಪ್ರಯೋಜನವೂ ಇರುವುದಿಲ್ಲ. ಅದರ ಜೊತೆಗೆ ನಮ್ಮ ಬಾಡಿ ಮೇಲೆ ನಮ್ಮ ಬಾಡಿ ಮೇಲೆ ಅದರ ದುಷ್ಪರಿಣಾಮಗಳೇ ಜಾಸ್ತಿ ಆಗಿರ್ತವೆ ಅಂತ ಅನಿಸ್ತದೆ. ಹಾಗೆ ಈಗ ಕೆಲವೊಂದು ಕಡೆಗೆ ಏನಾಗ್ತದೆ, ವೈದ್ಯರ ಹತ್ರ ಹೋದಾಗೆ ಕೆಲವೊಂದು ಪ್ರಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ. ಪ್ರಿಸ್ಕ್ರಿಪ್ಷನ್ ಕೊಟ್ಟಿದಾಗ ಏನಾಗ್ತದೆ, ಒಂದೆರಡು ದಿವಸದಲ್ಲಿ ನಾವು ಮಾತ್ರೆ ತೊಗೊಂಡಾಗ ಏನಾಗ್ಬಿಡ್ತದೆ, ಅದು ವಾಸಿ ಆಗಿಬಿಡ್ತದೆ. ಆವಾಗ ನಾವು ಅದನ್ನು ಅಲ್ಲಿಗೆ ನಿಲ್ಲಿಸಿ ವಾ ಹೇಗಾದರೂ ರೋಗ ವಾಸಿಯಾಗಿದೆ ಅಂತ ಅಲ್ಲಿಗೆ ಬಿಟ್ಟು ಬಿಡ್ತೇವೆ. ಅದು ಆ್ಯಕ್ಚುಲಿ ನಾವು ಮಾಡೋದು ದೊಡ್ಡ ತಪ್ಪಾಗಿರ್ತದೆ. ಆ್ಯಂಟಿಬಯೋಟಿಕ್ಸ್ಗಳನ್ನು ಎಷ್ಟು ದಿವಸ ಉಪಯೋಗಿಸ್ಬೇಕು ಅಷ್ಟು ದಿವಸ ಮಿನಿಮಮ್ ಆಗಿ ಉಪಯೋಗಿಸ್ಲೇಬೇಕು ಅದನ್ನು. ಫಾರ್ ಎಕ್ಸಾಂಪಲ್, ಈಗ ಏನಾದರೂ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಥವಾ ಶ್ವಾಸಕೋಶ ಕಾಯಿಲೆ ಬಂದಾಗೆ ನಾವು ಆ್ಯಂಟಿಬಯೋಟಿಕ್ಸನ್ನು ಪ್ರಿಸ್ಕ್ರೈಬ್ ಮಾಡಿರ್ತೀವಿ. ಅದನ್ನು ಮಿನಿಮಮ್ ಆಗಿ ನಾವು ಏಳು ದಿವಸ ಪ್ರಿಸ್ ತೊಗೊಳ್ಬೇಕು ಅಂತ ಹೇಳಿರ್ತೀವಿ. ಆದರೆ ಭಾಳಷ್ಟು ಜನ ಏನು ಮಾಡಿಬಿಡ್ತಾರೆ, ಒಂದೆರಡು ದಿವಸ ತೊಗೊಂಡು ಆಮೇಲೆ ಅದನ್ನು ಬಿಟ್ಟು ಬಿಡ್ತಾರೆ. ಹಾಗಾಗೋದ್ರಿಂದ ಏನಾಗ್ಬಿಡ್ತದೆ, ಸ್ವಲ್ಪ ಮಟ್ಟಿಗೆ ನಿಮ್ಮ ಜ್ವರ ಕಡಿಮೆ ಆಗಿರ್ಬೋದು, ಬಟ್ ನಮ್ಮಲ್ಲಿರುವ ಬ್ಯಾಕ್ಟೀರಿಯಾಗಳು ರೆಸಿಸ್ಟೆಂಟ್ ಆಗಿಬಿಡ್ತವೆ. ಹಾಗಾಗಿ ನಾವು ಆ್ಯಂಟಿಬಯೋಟಿಕ್ಸ್ಗಳನ್ನು ಪೂರ್ಣ ಪ್ರಮಾಣದಲ್ಲಿ, ಅಂದರೆ ಒಂದು ಕೋರ್ಸ್ ಇರ್ತದೆ, ಅದಕ್ಕೆ six days five days course ಕಂಪ್ಲೀಟಾಗಿ ಫೈವ್ ಡೇಸ್ ಕೋರ್ಸನ್ನು ಉಪಯೋಗಿಸೋದು it is must and should we have to ಅದನ್ನು ಕಂಟಿನ್ಯೂ ಮಾಡೋದು ಒಳ್ಳೆಯದು. ಆ್ಯಂಟಿಬಯೋಟಿಕ್ಸ್ಗಳನ್ನು ಕೆಲವೊಮ್ಮೆ we are using it for, ಅಂದರೆ ಬೇರೆ ಅವಶ್ಯಕತೆ ಇಲ್ಲಾರ್ದ ಕಂಡೀಷನ್ನಲ್ಲಿ, ಫಾರ್ ಎಕ್ಸಾ ಅಂದರೆ ಕೆಲವೊಮ್ಮೆ ನಾವು ಹೊಟ್ಟೆ ನೋವು ಅಂತ ಬಂದಿರ್ತೇವೆ, ನಾವು ಯಾರಿಗೆ ಅಂದರೆ ವೈದ್ಯರ ಸಲಹೆ ಕೇಳದೇನೆ ಆ್ಯಂಟಿಬಯೋಟಿಕ್ಸನ್ನು ಪಡೆದುಕೊಂಡು ಅದನ್ನು ತಗೊಳ್ತೇವೆ. ಅದು ತಪ್ಪು. ಯಾಕಂದರೆ ಆ ಕಂಡೀಷನ್ನಲ್ಲಿ ಬೇರೆ ಕಾಯಿಲೆ ಇರುತ್ತೆ, ಅಂದರೆ ಆ್ಯಂಟಿಬಯೋಟಿಕ್ಸ್ ಅವಶ್ಯಕತೆ ಇರೋದಿಲ್ಲ, ಆದ್ರೂ ಆ್ಯಂಟಿಬಯೋಟಿಕ್ಸನ್ನು ನಾವು ತಗೊಳ್ತೇವೆ. ಇದು ಒಂದು ಆ್ಯಂಟಿಬಯೋಟಿಕ್ಸನ್ನು ತಗೊಳ್ಳೋದು ದುಷ್ಪರಿಣಾಮವಾಗಿರುತ್ತದೆ. ಆ್ಯಂಟಿಬಯೋಟಿಕ್ಸಲ್ಲಿ ಭಾಳಷ್ಟು ಥರದಗಳಿರ್ತವೆ. ಅಂದರೆ there are many different types of antibiotics. So some types of antibiotics are specifically given for certain ಕ ಅಂದರೆ ಕೆಲವೊಂದು ಕಂಡೀಷನ್ನಲ್ಲಿ ಮಾತ್ರ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಮ್ಮಲ್ಲಿ ಆ್ಯಂಟಿಬಯೋಟಿಕ್ಸಲ್ಲಿ ಸಲ್ಫೋನಮೈಡ್ಸ್ ಅಂತಿರ್ತವೆ, ಫ್ಲೂರೋಕ್ವಿನೋಲೋನ್ಸ್ ಅಂತಿರ್ತವೆ, ಮತ್ತು ಮ್ಯಾಕ್ರೋಲೈಡ್ಸ್ ಅಂತ ಇರ್ತವೆ, ಸೆಫ್ಲೋಸ್ಪೋರಿನ್ಸ್ ಅಂತ ಇರ್ತವೆ. ಬೇರೆ ಬೇರೆ ಕಂಡೀಷನ್ನಲ್ಲಿ ಬೇರೆ ಬೇರೆ ಥರ ಆ್ಯಂಟಿಬಯೋಟಿಕ್ಸ್. ಕೆಲವೊಮ್ಮೆ ನಾವು ಯಾವ ಕಂಡೀಷನಲ್ಲಿ ಯಾವ ಆ್ಯಂಟಿಬಯೋಟಿಕ್ಸ್ ಯೂಸ್ ಮಾಡೋದನ್ನು ನಮಗೆ ಜ್ಞಾನ ಇರೋದಿಲ್ಲ. ಆದರೆ ನಾವೇನು ಮಾಡಿಬಿಡ್ತೀವಿ, ಫಾರ್ಮಸಿಯಲ್ಲಿ ಹೋಗ್ತೀವಿ, ಯಾವುದೇ ಒಂದು ಆ್ಯಂಟಿಬಯೋಟಿಕ್ಸ್ಗಳನ್ನು ಕೊಡ್ತಾರೆ, ಅದನ್ನೇ ನಾವು ಸೇವಿಸ್ಬಿಡ್ತೀವಿ. ಆದರೆ ಆ್ಯಕ್ಚುಲಿ ಆ ಕಂಡೀಷನ್ನಲ್ಲಿ ಅದು ಉಪಯೋಗ ಆಗಲ್ಲ. ಯಾಕಂದರೆ ಕೆಲವೊಂದು ಬ್ಯಾಕ್ಟೀರಿಯಾಸ್ಗಳು they are more specifically active against particular, ಅಂದರೆ ಅದೇ ಥರದ ಆ್ಯಂಟಿಬಯೋಟಿಕ್ಸಿಗೆ ಎಫೆಕ್ಟ್ ಆಗ್ತಾ ಇರ್ತವೆ. ಬಟ್ ನಾವು ಬೇರೆ ಥರ ಆ್ಯಂಟಿಬಯೋಟಿಕ್ಸ್ ತೊಗೊಳೋದ್ರಿಂದ ಅದು ಅದು ಸೂಟ್ ಆಗಲ್ಲ, ಅದಕ್ಕೆ ಆ ಥರದ ಬ್ಯಾಕ್ಟೀರಿಯಾಗಳಿಗೆ ಸೂಟ್ ಆಗಲ್ಲ. ಆದ್ದರಿಂದ ವೈದ್ಯರ ಸಲಹೆಯನ್ನು ಪಡೆದುಕೊಂಡೇ ನಾವು ಆ್ಯಂಟಿಬಯೋಟಿಕ್ಸ್ ತೊಗೊಳೋದು ಒಂದು ಒಳ್ಳೆಯ ವಿಧಾನ ಅಂತ ಹೇಳ್ಬೋದು. ಮತ್ತೊಂದಂದರೆ ಈಗ ಮಲೇರಿಯಾ, ಅದು ಈ include it in the category of ಆ್ಯಂಟಿಬಯೋಟಿಕ್ಸಲ್ಲೇ ಬರ್ತದೆ. But it is used in treatment of malaria and other conditions. ಆ ಕಂಡೀಷನ್ನಲ್ಲಿ ಯೂಸ್ ಮಾಡ್ತವೆ. ನಾವೇ ಅಂದರೆ ಓವರಾಲ್ ನಾವು ಏನು ಹೇಳ್ತೀವಿ ಅಂದರೆ, ನೀವು ಯಾವುದೇ ಆ್ಯಂಟಿಬಯೋಟಿಕ್ಸನ್ನು ಯೂಸ್ ಮಾಡುವಾಗ you have to be very careful. ಒಂದು ಶೀತ, ಜ್ವರ, ಕೆಮ್ಮು ಇಂಥ ಸಣ್ಣ ಪುಟ್ಟ ಕಾಯಿಲೆಗಳು ಬಂದಾಗೆ ನಾವು ಡೈರೆಕ್ಟಾಗಿ ಫಾರ್ಮಸಿಗೆ ಹೋಗಿ ಅಲ್ಲಿಂದ ಮಾತ್ರೆಗಳನ್ನು ತೊಗೊಂಡು ಸೇವಿಸಬಾರ್ದು. ಯಾಕಂದರೆ ಅವರು ಅದರಲ್ಲಿ ಒಂದು antibiotic ಕೊಟ್ಟಿದ್ರಿಂದ ಅದು ಯಾವುದೇ ಕಾರಣಕ್ಕೂ ಉಪಯೋಗ ಆಗೋದಿಲ್ಲ, ಅದರಿಂದ ಜಾಸ್ತಿ ದುಷ್ಪರಿಣಾಮಗಳೇ ಜಾಸ್ತಿ ಆಗ್ತವೆ. ನೆಕ್ಸ್ಟು ಮನೆಯಲ್ಲಿರುವಂಥ ಕೆಲವೊಂದು ಅಂದರೆ ಅನ್ನೆಸೆಸರಿ ಕಂಡೀಷನ್ಸ್ಗೆ ಆ್ಯಂಟಿಬಯೋಟಿಕ್ಸ್ನ ಯೂಸ್ ಮಾಡಬಾರ್ದು. ವೈದ್ಯರು ಎಷ್ಟು ದಿವಸ antibiotics ತೊಗೊಳ್ಳಿಕ್ಕೆ ಹೇಳ್ತಾರೆ ಅಷ್ಟು ದಿವಸ ತೊಗೊಳೋದು ಒಳ್ಳೆಯದು. ನಾವು ಒಂದು ಎರಡು ದಿವಸ ತೊಗೊಂಡು ಅದನ್ನು ಬಿಡೋದು ತಪ್ಪು. ಹೀಗೆ ಆ್ಯಂಟಿಬಯೋಟಿಕ್ಸ್ಗಳನ್ನ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಕಂಡೀಷನ್ಗಳಲ್ಲಿ ಉಪಯೋಗಿಸೋದು ಅವಶ್ಯಕತೆ. ಧನ್ಯವಾದಗಳು.